ಕೊಡ್ರಿ ಕೊಡ್ರಿ.
ಆಟ ತಗೊಂಡ್ರ.
ಯೂಟ್ಯೂಬ್ ಇವು
ಅವಂಗ ನಡಬಾರ್ಕ್ ನಿಂದ್ರತ್ತೇಳ್ರಿ.
ಎಲ್ಲ ಮಕ್ಕಳು ಬರ್ಲಿ, ಸಚನ್ ಬರ್ಲಿ, ಯೂಟ್ಯೂಬ್ನಾಗ ಹೋಗ್ಲಿ. ಹಾ,
ಬರಲಿ ಸ್ಟೇಜ್ ಕಡೆ ಬರಲ್ಲ. ಹೋಳಿ ಮಾವ ಸೋಲ್ವಾಗಿ
ಗೋಡನ ಬರ್ಲಿ. ಏ ಏ
ನಿನ್ನೊಳ ಅವ್ರ ಟೀಮ್ ಸೋದೈತಿ, ಅದಕ್ಕೆ ಡಲ್ಲಾಗ್ಯಾರ ಯಾಕೋ ಅವ್ರ.
ಚಲೋ ಮಾಡ.
ಹೋಳಿ ಮೊಮ್ಮಗಳು ಒಂದು ಡೈಲಾಗ್ ಇದ್ದಾರೆ ಈಗ, ಎಲ್ಲಾರು ಕೇಳ್ರಪ್ಪ.
ಮುಂದಿನ ಟೈಮ್ ಹಂಗ ಹೋದ್ರಿ ಹಂಗ ಟೈಮ್ ಮತ್ ಮಳಿ ಬರ್ತದ.
ಯಾವ ಟೀಮಿನವರು ಅದರಿ? ಬಬಲೇಶ್ವರ ಕಲಬೆಳಗಿ, ಬಬಲೇಶ್ವರ ಕಲಬೆಳಗಿ ಯಾವ ಟೀಮಿನವರು ಒಳಗಡೆ ಬರ್ತೀರಿ ಅವ್ರಿಗೆ ಪಿನ್ ಕೊಡ್ತಾ ಇದೀವಿ ನೋಡ್ರಿ. ಬಬಲೇಶ್ವರ ಕಲಬೆಳಗಿ.
ನಾವು ಬರುತ್ತಕ್ಕ ಬೇರೆಯವ್ರವ, ನಾವು ಬಂದ ಮ್ಯಾಲೆ ಶೌರವ. ಯಾವ ಮತ್ತಿಗೆ
ಹಲೋ
ಏನ ಬಬಲೇಶ್ವರದವ್ರ ಏನ ಬರ್ತಿರ್ಲ ಲಾಸ್ಟ್ ಒಬ್ರು ಯಾರೇ ಬಂದ್ ಭೇಟಿಯಾರ ಯಾರ್ರಿ ಟೀಮ್ ಐತಿ ನಿಮ್ದ? ಏನ್ ನೆಕ್ಸ್ಟ್ ನೋಡ್ರಿ, ಎರಡು ಟೀಮ್ ತೆಗಿಬೇಡ ಬಿಡಲ್ಲ.
ಸರ, ಯಾರ ಪ್ರಸಾದ ಮಾಡಕತ್ತೀರಿ? ಪ್ರಸಾದ ಮಾಡ್ಕೊಂಡು ಉಳಿದವ್ರಿ ಗ್ರೌಂಡಿಗೆ ಬರ್ರಿ.
ಎಲ್ಲಾರು ಪ್ರಸಾದ ಮಾಡ್ಕೊಂಡು ತಾರ್ ತೊಗೊಂಡ್ರಿ ಹಂಗಾಡ್ಬೇಡ್ರಲ್ಲ, ಕ್ಲೀನ್ ಆಗಿ ತಾರ್ ತೊಗೊಂಡ್ರಿ ಹಂಗಾಡ್ಬೇಡ್ರಪ್ಪ. ಬಬಲೇಶ್ವರ ಕಲಬುರಗಿ ಜೈ ಹನುಮಾನ್ ಬಬಲೇಶ್ವರ ಫ್ರೆಂಡ್ಸ್ ಕ್ಲಬ್ ಕಲಬುರಗಿ ಟೀಮ್ ಇದ್ರ ಒಳಗಡೆ, ಇಲ್ಲಾಂದ್ರೆ ಬೇರೆ ಟೀಮ್ ಕರೆಸ್ತೀವಿ ನಾವು. ಪ್ರೈಸ್ ಕೊಟ್ಟಾರ ಬಂದೈತೆ. ಏನ ತೆಗಿ ಟೀಮ್ದವ್ರ ಯಾರೊಬ್ರು ಕ್ಯಾಪ್ಟನ್ ಬಂದ್ ಬಿಟ್ಟಾರಿಲ್ಲ, ನಿಮ್ ಜನ ಪ್ರವೇಶ ಬಂದಿಲ್ಲ. ತೆಗಿ ಟೀಮ್ದವ್ರ ಏ ಭಯ್ಯ
ಏ, ಹಿಡಿಯೋಕಲ್ಲ ನಿನ್ನೆ. ಹಾ, ಯಾರಿಗೂ ಗೊತ್ತು ನಿನ್ನೇಟ? ಯಾರಿಗೂ ಗೊತ್ತು?
ಹಲೋ, ತೆಗಿ ಟೀಮ್ನವರು ಅವ್ರೆಲ್ಲರೂ ಮಿಕ್ಸ್ ಆಗಿ ಬ್ಯಾರೆ ಟೀಮ್ನವ್ರ ಜೊತೆ ಆಡ್ತಿದ್ರು ತೆಗಿ ಟೀಮ್ನವ್ರು ಯಾರೋ ಒಬ್ಬರ ಪ್ಲೇಯರ್ ಇದ್ರು ಪ್ರವೇಶ ಕೊಡ್ಬೇಕು. ತೆಗಿ ಟೀಮ್ನವರು ಬ್ಯಾರೆ ಟೀಮ್ನವ್ರ ಜೊತೆ ಕಂಬೈಂಡ್ ಆಗಿ ಆಡಿದ್ರು ಸಹಿತ ಅವ್ರು ಯಾವ್ದೋ ಒಬ್ಬ ಕ್ರೀಡಾಪಟು ಇದ್ರು ಅವ್ರಿಗೆ ಪ್ರವೇಶ ಕೊಡ್ಲೇಬೇಕು.
ಅಣ್ಣ ಜೈ ಹನುಮಾನ ಬಬಲೇಶ್ವರ.
ಹಲೋ,
ಈ ಕಡೆ ತಗೋ, ಈ ಕಡೆ ಎಲ್ಲ ಇವ್ರೆಲ್ಲ ಏನ್ ಅದಾರ
ಕಲಬುರಗಿ ಅವ್ರು ಅದಾರ ಇಲ್ರಿ? ಕಲಬುರಗಿ ಟೀಮ್ನವ್ರು ಅದಾರ ಅಥವಾ ಇಲ್ಲೋ?
ಯಾರ ಕ್ಯಾಪ್ಟನ್ ಬಂದ್ ಬಿಟ್ಟಾರಿಲ್ಲ? ಏ ಒಬ್ರು ಕ್ಯಾಪ್ಟನ್ ಬಂದ್ ಬಿಟ್ಟಾರಿಲ್ಲ.
ಗ್ರಾಮ ದೇವತೆ ದಾಸಾಳ್ ಹಾಗೂ ನಡುವಣಿ ಟೀಮ್ ಕ್ಯಾಪ್ಟನ್ ಇಬ್ರು ಇಲ್ಲಿ ರಜಪೂತ್ ಸಾರಿ ಭೇಟಿ ಆಗ್ಬೇಕು. ಗ್ರಾಮ ದೇವತೆ ದಾಸಾಳ ಹಾಗೂ ನಡುವಣಿ ಟೀಮ್ನವರು.
ನೋಡ್ರಿ, ನಿನ್ನೆ ಸುಟ್ಟು ಹಾದಿ ಕಾಲಾತೀವು. ಈ ಸಮಯ ಟೈಮ್ ಪಾಸ್ ಮಾಡ್ರೆ ಮಂದಿ ಹೆಂಗ್ ಕುಂಡಿರ್ತೈತಿ, ಏನ್ ಮಾಡ್ಬೇಕು ಅಂತ ವಿಚಾರ ಮಾಡ್ರಿ. ಯಾವ ಕುಡಾವ್ರು ಬಡ ಬಡ ಕ್ವಾಟ ಆಡ್ಬೇಕು, ಆಡಿದ್ರೆ ಚಂದ ಆಕತಿ ಇಲ್ಲಿ. ಮತ್ ಇಲ್ಲ ಇಲ್ಲ ಆಡಿದ್ರೆ ಚಂದ ಆಕತಿಲ್ಲ. ಅದು ಒಂದು ಟೀಮ್ ಆಡಿಸ್ಕೊಳಕ್ ಅರ್ಧ ತಾಸು ಪೌಣ ತಾಸು ಟೈಮ್ ಮಾಡ್ಬೇಕು, ಎಲ್ಲಿ ಏನಾಕತಿ?
ಹೌದು ಹುಲಿಯ.
ಹಾ, ಅದ್ ಹೌದು ಹುಲಿ ಅಲ್ಲ, ಲ್ಯಾಕ್ ಬೇಕದಕ್ಕ. ಈಗ ಎಲ್ಲಾರು ಕಾಯ್ಕೋತ ಕೂತಾರು, ಆಡ್ಲಾಕ್ತರ ಚಂದ ಆಕತಿ ಅದು.
ಕಲಬುರಗಿ ಟೀಮ್ನವರು ಗ್ರೌಂಡ್ ಅಲ್ಲಿ ಬಂದಿದ್ದಾರೆ. ಬಬಲೇಶ್ವರ ಟೀಮ್ನವರು ಬಬಲೇಶ್ವರ ಟೀಮ್ನವರು ಅದಾರೋ ಇಲ್ಲ?
ನೋಡ್ರಿ, ಬಬಲೇಶ್ವರ ಟೀಮ್ನವ್ರು ಅದಾರ ಎಲ್ಲ ಪಕ್ಕದ ಹಳ್ಳಿ ಅವ್ರು ರೀ.
ಬಬಲೇಶ್ವರ ಟೀಮ್ನವರು ಅವರು ಕೂಡ ಗ್ರೌಂಡಿನ ಕಡೆ ಬರ್ತಾ ಇದ್ದಾರೆ.
ಹಾ ಹಾ, ಬರ್ರಿ ಬರ್ರಿ.
ಬಬಲೇಶ್ವರ ಟೀಮ್ನವರು ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸೋಣ. ಬಬಲೇಶ್ವರ ಟೀಮ್ನವರು ಕೂಡ ಗ್ರೌಂಡಿನಲ್ಲಿ ಬರ್ತಾ ಇದ್ದಾರೆ. ಅವರನ್ನು ಕೂಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಅವರಿಗೆ ಆಡಲಿಕ್ಕೆ ಅನುವು ಮಾಡೋಣ. ಜೈ ಹನುಮಾನ್ ಬಬಲೇಶ್ವರ್ ಹಾಗೂ ಕಲಬುರಗಿ ಟೀಮ್ನವರು.
ಏನ ತೆಗಿ ಟೀಮ್ದವ್ರು ಬಂದ್ ಭೇಟಿ ಆಗ್ಲಿ.
ಹಲೋ, ಮುಂದಿನ ಟೀಮ್ ದಾಸಾಳ್ ವರ್ಸಸ್ ನಿಡೋಣಿ. ಈ ಟೀಮ್ ಆದ ತಕ್ಷಣ ದಾಸಾಳ್ ವರ್ಸಸ್ ನಿಡೋಣಿ. ಅವರು ಪೂರ್ವ ಸಿದ್ಧತೆಯಲ್ಲಿರುವಾಗ ದಯಮಾಡಿ ಅವರು ಪ್ರಸಾದ ಮಾಡದಿದ್ರ ದಯವಾಗಿ ಈಗ ಪ್ರಸಾದ ಮಾಡ್ಕೊಂಡ ರೆಡಿ ಒಳಗಿರ್ರಿ. ಮೂವತ್ತು ಸೆಕೆಂಡ್ ಟೈಮ್ ಅದ ರೀ ಅವರಿಗೆ. ಮೂವತ್ತು ಸೆಕೆಂಡ್ ಟೈಮ್ ಅದ. ಈಗಾಗಲೇ ಮ- ನಾಷ್ಟಾ ಮಾಡಿಲ್ಲ ಅಂದ್ರೆ ನಾಷ್ಟಾ ಮಾಡ್ಕೋರಿ. ಮಾಡ್ಕೊಂಡ ತಕ್ಷಣ ಮೂವತ್ತು ಸೆಕೆಂಡ್ ಒಳಗ ಗ್ರೌಂಡ್ ಅಲ್ಲಿ ಇರಬೇಕು. ನಿಡೋಣಿ ವರ್ಸಸ್ ದಾಸಾಳ ಮುಂದಿನ ತಯಾರಿ. ಈಗ ಬಬಲೇಶ್ವರ್ ವರ್ಸಸ್ ಕಲಬೆಳಗಿ. ಬಬಲೇಶ್ವರ್ ವರ್ಸಸ್ ಕಲಬೆಳಗಿ.
ಮುಂದಿನ ತಯಾರಿ ಅಣ್ಣ. ಏನ್ ಭಾಳ ಎದುರುದಿಲ್ಲ. ಗ್ರಾಮ ದೇವತೆ ದಾಸಾಳ ಹಾಗೂ ಜೈ ಶ್ರೀರಾಮ್ ನಿಡೋಣಿ. ನಿಡೋಣಿ ಅವ್ರ ಜಲ್ದಿ ರೆಡಿ ಇದ್ ಬಿಡ್ರಿ ಬಾಳ. ಎಲ್ಲಾರ
ಏಳು ನಿಮಿಷಗಳು,
ರೆಡಿ ಇದ್ ಬಿಡ್ರಿ ಬಾಳ. ಭಾಳ ಏನ್ ಹೇಳಂಗಿಲ್ಲ.
ಏಳು ನಿಮಿಷಗಳು ಮಾತ್ರ. ಕಲಬೆಳಗಿ ವರ್ಸಸ್ ಬಬಲೇಶ್ವರ.
ಏ ಲೈನ್ ನಂಬರ ಏನ್ ಮಾಡತ್ತೀನಿ ನೀವು? ಚೆನ್ನಾಗಿ ಫೋನ್ ಬಿಟ್ಟು ನಿಂದ್ರಲ್ಲಿ ಚೆನ್ನಾಗಿದ್ರ ಬಿಡು ಫೋನ್ ಅಂದ್ರ ಬಿಡು ಫೋನ್ ಕೈ.
ಯಾ ಊಟ ಮಾಡಿದವರು ದಯಮಾಡಿ ತಾಟ ಸ್ವಚ್ಛ ಅಂತ ತೊಳೆದಿಡ್ರಿಪ್ಪ. ಹಂಗ ಇಡ್ಲಾತಿರತ್ತ ದಯಮಾಡಿ ಕಮಿಟಿ ಹುಡುಗರು ಒಟ್ಟ ನೋಡ್ಕೊತೀರಪ್ಪ ಹಂಗ.
ಕಲಬೆಳಗಿ ವರ್ಸಸ್ ಬಬಲೇಶ್ವರ.
ದಯಮಾಡಿ ಊಟ ಮಾಡಿ ತಾಟನ್ನ ಸ್ವಚ್ಛವಾಗಿ ತೊಳೆದಿಡ್ರಿ, ಯಾಕಂದ್ರೆ ಮತ್ತೊಬ್ರು ಉಣವ್ರದಾರ.
ಮುಂದಿನ ತಯಾರಿ ದಾಸಾಳ್ ವರ್ಸಸ್ ನಿಡೋಣಿಯವರು ಪೂರ್ವ ಸಿದ್ಧತೆಯಲ್ಲಿ ಇರಬೇಕು. ನೀನ ಎದ್ದು ಬಾಯಿ ಕಡೆ, ನೀನ ಎದ್ದು ಬಂದ್ಬಿಡ, ಸಮಾಧಾನ ಮಾಡ್ರಟ.
ಅಣ್ಣ, ಎರಡು ಟೀಮ್ನವ್ರು ವೇಟ್ ಚೆಕ್ ಮಾಡ್ಕೊರಿ. ಇಲ್ಲಿ ಹನುಮಂತ ಗುಡಿಯಾಗ ವೇಟ್ ಚೆಕ್ ಮಾಡ್ತಾರ.
ದಯಮಾಡಿ ಎಲ್ಲರೂ ಪ್ಲೇಟ್ಗಳನ್ನು ತೊಳೆದಿಡ್ರಿ. ಪ್ರಸಾದ ಮಾಡಿದವರು ಪ್ಲೇಟ್ ಅನ್ನ ಸ್ವಚ್ಛವಾಗಿ ತೊಳೆದಿಡ್ರಿ. ಮತ್ತೊಬ್ಬರು ಅದ ಪ್ಲೇಟ್ನಲ್ಲಿ ಪ್ರಸಾದ ಮಾಡ್ತಾರ. Kalabilagi versus Babaleshwar.
Third raid do or die.
Third raider ಮಾಡು ಇಲ್ಲವೇ ಮಡಿ. Third raider.
ಅಣ್ಣ, ಊಟ ಮಾಡಿದವ್ರ ಹಂಗ ಪ್ಲೇಟ್ ಸ್ವಚ್ಛಂಗ ತಗೊಳ್ರಿ.
ಲೇ ಮಗ, ಆರಾಮ್ ಬಾಯ್. ಆರಾಮ್ ಬಾಯ್.
ಲೈವ್ ಐತ್ ನೋಡು ತಿರ್ಗಾಡ.
ನಾವ್ ಬೇಕಲ್ಲ ಯಾರು.
ಲವ್ ತಿರುಗಾಡ್ಬೇಕಾ ಆ ಮುಗಿಯೋ
ಬೋನಸ್ ಪಾಯಿಂಟ್.
ಗ್ರಾಮ ದೇವತೆ ದಾಸಾಳ ಹಾಗೂ ಜೈ ಶ್ರೀರಾಮ್ ನಿಡೋಣಿ ಎರಡು ಬಂದು ವೇಟ್ ಚೆಕ್ ಮಾಡ್ತಾರೆ. ಹನುಮಂತರ ಗುಡಿ ವೇಟ್ ಚೆಕ್ ಮಾಡ್ತಾರ.
ನಿಡೋಣಿ ಮೂರು, ಕಲಬೆಳಗಿ ಒಂದು.
ಬಬಲೇಶ್ವರ ಬಬಲೇಶ್ವರ
ಸಾರಿ, ಬಬಲೇಶ್ವರ.
ಅಣ್ಣ, ಅಂಪೈರ್ ನಿರ್ಣಯ ಕೊನೆ ನಿರ್ಣಯ.
Sir time out ಯಾರ್ದ್ರಿ? ಸರ್ ಟೈಮ್ ಔಟ್ ಯಾರ್ದ್ರಿ? ಸರ್ ಟೈಮ್ ಔಟ್ ಯಾರ್ದ್ರಿ? Time out Kalabilagi, time out Kalabilagi. Kalabilagi ಎರಡು, ಬಬಲೇಶ್ವರ ಮೂರು.
ಕ್ಯಾಪ್ಟನ್ ಬಿಟ್ಟು ಯಾರೋ ಮಾತಾಡತಕ್ಕಲ್ಲ.
ಸಾರಿ, ಸ್ಕ್ರೀನ್ ಆಗಿದ್ದು ಮೈನಸ್ ಮಾಡ್ರಿ. ಸ್ಕ್ರೀನ್ ಸ್ಕ್ರೀನ್ ಹಾ, ರೈಟ್ ರೈಟ್ ಓಕೆ.
ಕಲಬುರಗಿ ಒಂದು, ಬಬಲೇಶ್ವರ ಮೂರು.
ಹಲೋ ರೀ, ಇಲ್ಲಿ Nagaral ಬಂದೇನಿ ರೀ.
ದಾಸಾಳ ಹಾಗೂ ನಿಡೋಣಿ ಟೀಮ್ನವ್ರ
ಏನು ರೀ?
ಬಂದು ವೇಟ್ ಚೆಕ್ ಮಾಡ್ಬರಂಗ.
ಹಲೋ ರೀ. ಹ್ಞೂ ರೀ.
ಬಬಲೇಶ್ವರ ನಾಲ್ಕು, ಕಲಬೆಳಗಿ ಒಂದು.
ಹಲೋ ರೀ.
ಒಬ್ರು ಮಾತಾಡ್ರಿ.
ಹ್ಞೂ ರೀ.
ಒಬ್ರು ಮಾತಾಡ್ಬೇಕಪ್ಪ, ಕ್ಯಾಪ್ಟನ್ ಯಾರ್ದಾರ ಅವ್ರು ಮಾತಾಡ್ಬೇಕು.
ನಾ ಅಲ್ಲೇ ಇದ್ರೆ ಚೆಕ್ ಮಾಡ್ತೀನಿ ರೀ.
ಬಬಲೇಶ್ವರ ನಾಲ್ಕು, ಕಲಬೆಳಗಿ ಮೂರು.
ಹ್ಞೂ ರೀ. ನಾಳೆ ಚೆಕ್ ಮಾಡ್ತೀನಿ ರೀ. ಹಾಂ ರೀ, ಮಾಡ್ತೀನಿ. ಹಲೋ ರೀ, ನಾ ಬ್ಯಾಂಕ್ನಾಗ ಇಲ್ಲ ರೀ ಈಗ. ಹಲೋ.
ಬಬಲೇಶ್ವರ ಐದು, ಕಲಬೆಳಗಿ ಮೂರು.
ಒಬ್ರು ಮಾತಾಡ್ರಪ್ಪ.
ಬಬಲೇಶ್ವರ ಐದು, ಕಲಬೆಳಗಿ ನಾಲ್ಕು.
ಈ ಸಂಘದ ಹುಡುಗರು ಎಲ್ಲಾರು ಊಟ ಬಗ್ಗೆ ವ್ಯವಸ್ಥೆ ಮಾಡ್ರಪ್ಪ. ದೇವರಾಜ್ ಮಮದಾಪುರ, ಪ್ರಕಾಶ್ ತೋಲ್ಬಗಿ ನಿಂದ್ರಬೇಡ ಕಬಡ್ಡಿ. ಏ ಅಣ್ಣ, ಎಲ್ಲರೂ ಅಡಿಗೆ ಮಾಡೋಲ್ಲ. ಒಬ್ರು ಏನು ಹತ್ತು ನಿರ್ಣಯ ಮಾಡ್ತಾರೆ, ಅವರೇ ನಿರ್ಣಯ.
ನಿಮ್ಮ ಜೂಮ್ ಹಾಕಿ ಸೂಲ್ ಸತ್ಯ ಆಗೈತಿ ಅಂತ ಅಂದ್ರೆ ಇವು ಕಣ್ಣಿ ಭೂತ್ ಕಣ್ಣು ಇರಂಗಿಲ್ಲ. ಯಾರು ಔಟ್ ಆಗಿರ್ತೀರಿ ಅವ್ರ ಕಾರ್ಯಸರಿ ಹೇಳ್ರಿ, ಸತ್ತಿಂದ ಆಟ ಆಡ್ರಿ.
ಸರ್, ಟೈಮ್ ಔಟ್ ಬಬಲೇಶ್ವರ ಅಲ್ರಿ? ಟೈಮ್ ಔಟ್ ಬಬಲೇಶ್ವರ ಅವ್ರದೊಂದು ಅವ್ರದೊಂದು ಕಲಬೆಳಗಿ ಒಂದಾಗಿದ್ರು, ಬಬಲೇಶ್ವರದೊಂದು. ಹಾ,
ಯಾರ ಹೊತ್ತನವ್ರ ಮಾತಾಡಬೇಡ್ರಪ್ಪ.
ದಾಶಾಳ್ ವರ್ಸಸ್ ನಿಡೋಣಿ ಪೂರ್ವ ಸಿದ್ಧತೆಯಲ್ಲಿ.
ಏ ಮುಬ್ಬೆ,
ಮುಂದಿನ ತಯಾರಿ ಹಂಗ ರೆಡಿ ಆಗಿರಿ. ಉಮೇಶ್ ಮಂಗಳಾಪುರ ಟೀಮ್ನವ್ರ, ಉಮೇಶ್ ಮಂಗಳಾಪುರ ಟೀಮ್ನವ್ರ ರೆಡಿ ಆಗಿರಪ್ಪ. ಹನುಮಂತ ವೇಟ್ ಚೆಕ್ ಮಾಡಾಗ.
ಏ ತೋರ್ಲೆ, ಬೈತಾರ ಸುಮ್ಮನೆ ಮಾತಾಡ.
ಬಬಲೇಶ್ವರ ಎಂಟು, ಕಲಬೆಳಗಿ ನಾಲ್ಕು.
ಆಮ ಬೈತಾರ ಮಾತು ಸಂಗ ಓಡಾಡ್ಬೇಕದು.
ಕಲಬೆಳಗಿ ಐದು, ಬಬಲೇಶ್ವರ ಎಂಟು.
Nagaral ಲೈವ.
ಬಬಲೇಶ್ವರ ಒಂಬತ್ತು, ಕಲಬೆಳಗಿ ಐದು.
ದಾಸ ಹಾಗೂ ನಡೋನಿ ಟೀಮ್ನವ್ರ ರೆಡಿ ಇರಪ್ಪ ಮುಂದಿನ ತಯಾರಿ. ಉಮೇಶ್ ಬೊಮ್ಮದಾಪುರ ಟೀಮ್ನವ್ರ ರೆಡಿ ಇರಪ್ಪ. ನಿಮ್ಮ ಹುಡುಗರೆಲ್ಲ ವೇಟ್ ಚೆಕ್ ಮಾಡ್ಕೊಂಡೆ.
ರೆಡಿ ಅದಾರ ಹೋದ್ರಿ, ಒಂದ್ ಜಾಸ್ತಿ ಹೋದ್ರಿ ನಂದ. ಅಲ್ಲ, ಅಪ್ಪು ಐತು ಕಾರವಾರ ಟೀಮ್ನವ್ರ.
ಯಾವ್ದೈತಿ?
ಅಪ್ಪು ಬೊಮ್ಮದಾಪುರ್
ಕಾರವಾರ ಟೀಮ್.
ಕಾರವಾರ ಟೀಮಿನ ಸ್ಪಾನ್ಸರ್.
ಸಂಘದ ಕಾರ್ಯಕರ್ತ ಎಲ್ಲಿದ್ರಪ್ಪ ನೀವು? ನಿಮ್ ಟೀಮ್ ಎಲ್ಲೈತೆ?
ಬಬಲೇಶ್ವರ ಒಂಬತ್ತು, ಕಲಬೆಳಗಿ ಐದು.
ಸೆಕೆಂಡ್ ರೌಂಡ್ ಕ್ವಾರ್ಟರ್ ಆಡ್ಬೇಕು ನೀ. ಅದಕ್ಕ ಟೀಮ್ ಇವನ್ ಬಸವಂದ ಐತೆ, ಬಾರಾಮತಿ ಬಸವಂದ, ಕುಂಬಾರ ಬಸವ ಬಟ್ಕ ಬಂದತೆ ಕುಂತಂದು ಸಂಗದ.
ದಾಶಾಳ ವರ್ಸಸ್ ನಿಡೋಣಿ ಅವರು. ಅವರಿಗೆ ನೋಡ್ರಿ, ಈ ಟೀಮ್ ಆದ ತಕ್ಷಣ ಮೂವತ್ತು ಸೆಕೆಂಡ್ ಮಾತ್ರ ಟೈಮ್ ಇದೆ ಅವರಿಗೆ.
ತೆಗಿ ಟೀಮ್ನವ್ರ ಒಂದ್ ಕ್ಯಾಪ್ಟನ್ ಬಂದ್ಬಿಟ್ಟ ನಿಮ್ಮಲ್ಲಿ.
ಅಣ್ಣ ಬಾಳ್ ಮಾತಾಡ್ಬೇಡ್ರಿ.
ಏ ಸಣ್ಣ ಹುಡುಗರು ವೇಟ್ ಚೆಕ್ ಮಾಡಕ್ ಬರಿಲ್ಲ ಹಂಗು.
ಏ ಚೀಲ ಬರ್ಲಿ.
ವಿನೋದ ವಿನೋದ್ ಗುಡಿಯಾಪುರ.
ಏ ಮುಬೆ ಹಿಡಿ, ಏ ಹಿಡಿ ಮನುಷ್ಯ.
ಮುಂದಿನ ತಯಾರಿ ಎಡವಳಿ ಹಾಗೂ ದಾಚಾಗ ಟೀಮ್ದವ್ರ ವೇಟ್ ಚೆಕ್ ಮಾಡ್ಕೋರಿ. ಹಂಗ ಉಮೇಶ್ ಮಮದಾಪುರ ಟೀಮ್ನವ್ರ ಹುಡುಗರ ವೇಟ್ ಚೆಕ್ ಒಂದ್ ವೇಟ್ ಚೆಕ್ ಮಾಡ್ಕೊಂಡು ನೀವು ರೆಡಿ ಹೋಗಿರಿ.
ಬಬಲೇಶ್ವರ ಒಂಬತ್ತು, ಕಲಬೆಳಗಿ ಆರು.
ಆರು ಮೂರು. ಲೈನ್ ನಂಬರ್, ಏ ಲೈನ್ ನಂಬರ್. ಏ ಮಾಮ, ನೀ ವ್ಯಾಪಾರ ಮಾಡೋಲ್ಲ, ಇಲ್ಲಿ ಯಾಕೆ ಬಂದಿ?
ಏ ನಾವತ್ತು.
ಸರ್ಕಾರಿ ಸಚಿವ, ನೀ ವ್ಯಾಪಾರ ಮಾಡ.
ಏ ಬ್ಯಾರೆ ಇದ್ದಮ್ಮ, ಬ್ಯಾರೆ ಮೊಬೈಲ್ ಬ್ಯಾರೆ.
ವ್ಯಾಪಾರ ಬಂದೈತಪ್ಪ ಇವತ್ತು. ಬಬಲೇಶ್ವರ ಒಂಬತ್ತು, ಕಲಬೆಳಗಿ ಆರು. ಕಲಬೆಳಗಿ ಏಳು, ಬಬಲೇಶ್ವರ ಒಂಬತ್ತು.
ಎಂಟು ಒಂಬತ್ತು. ಟೈಮ್ ಔಟ್ ಕಲಬೆಳಗಿ.
ಮುಂದಿನ ತಯಾರಿ ನಿಡೋಣಿ ಹಾಗೂ ದಾಸಾಳ. ಮುಂದಿನ ತಯಾರಿ ಗ್ರಾಮ ದೇವತೆ ದಾಸಾಳ ಹಾಗೂ ಜೈ ಶ್ರೀರಾಮ್ ನಿಡೋಣಿ. ರೆಡಿ ಒಳಗಿರ್ಬೇಕ್ರಣ್ಣ ಈ ಟೀಮ್ ಆಗಲ್ಲ, ವೇಟ್ ಮಾಡುವಂತಿಲ್ಲ.
ಏ ಮೊಬೈಲ್, ಏ ತಗೋರಿ ಮೊಬೈಲ್ ತಗೋ.
ನಿನಗೆ ಯಾವ ಕೇಳದಂಗ ಬರ್ತೈತಿ ಸುಮ್ಮನೆ? ಅಲ್ಲಿ ಅಪ್ಲೋದಲ್ಲ ಕೇಳಕ್ ಬರ್ತೈತಿ.
ಕಲಬೆಳಗಿ ಎಂಟು, ಬಬಲೇಶ್ವರ ಒಂಬತ್ತು.
ಯಾವ ಹೋಗಂದ?
ಏನ ಏನ್ ಮಾಡ್ಬಿಡ ನಾನು?
ಏ ಅದೇ.
ಆ ತಡ್ರಿ ತಡ್ರಿ.
ಇಲ್ಲಿ ಬರಂತ ಹಿಡ್ಕೊಂಡು.
ಒಂಬತ್ತು ಒಂಬತ್ತು.